Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಗವಿ ಆ, ಮಠದ ಶ್ರೀ ಚನ್ನವೀರ ಸ್ವಾಮೀಜಿಗಳು ನೆ- ಇಲ್ಲಿ ಇರುವಂತಹ ಮಠದ ಬಗ್ಗೆ ವಿಶೇಷವಾಗಿ ಬಸವಪ್ರಿಯ ನಾಗರಾಜರವರು ಭೇಟಿ ನೀಡಿ ಮಾತಾಡಿದ್ದಾರೆ.
ಗುರುಗಳು ಮೆಟ್ಟಿಲು
ಬನ್ನಿ, ಅವ್ರು ಏನು ಮಾತಾಡಿದ್ರು ನೋಡೋಣ. ಅವ್ರು ಭೇಟಿಯಾಗಿರುವ ಸ್ಥಳದ ಮಹಿಮೆ, ಗವಿ ಮಠದ ಬಗ್ಗೆ ಇರುವಂಥ ಇತಿಹಾಸವನ್ನು ಅವರು ಹೇಳುತ್ತಾ ಹೋಗ್ತಿದ್ದಾರೆ. ಬನ್ನಿ ನೋಡೋಣ, ಹೋಗಿ ಬರೋಣ. ಅಲ್ಲಿ ಹೇಗಿದೆ, ಈ ಮಠದ ಇತಿಹಾಸ ಏನು, ಅದರ ಹಿನ್ನೆಲೆ ಏನು, ಆ ಮಠದಲ್ಲಿರುವಂಥ ವಿಶೇಷತೆ ಏನು ಅಂತ ಅವ್ರು ಹೇಳಿದ್ದಾರೆ. ಬನ್ನಿ.
ಇಲ್ಲಿ ಭಕ್ತರು ಬಂದು ಒಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆಗ ಅಲ್ಲಿ ಗವಿ ಧ್ಯಾನ ಮಾಡ್ಬೋದು. ಧ್ಯಾನ ಮಾಡಿದ್ರಪ್ಪ, ಧ್ಯಾನ ಮಾಡಿದ್ರೆ ಮನಸ್ಸಿಗೆ ಶಾಂತಿ ಎಲ್ಲ ಸಿಗ್ತದೆ. ನೋಡಿ ಎಷ್ಟು ಅಂತ ಮಾಡಿದ್ದಾರೆ, ಇದೆ ಅಂತ. ಅಲ್ಲಿ ಕೆಳಗೆ ಮಠ ಇದೆ, ಮಠ ಸ್ವಲ್ಪ ದೂರ ಆಗ್ತದೆ. ಒಂದು ಇಪ್ಪತ್ತು ಒಂದು ಕಾಲು ಗಂಟೆವಾಗಿ ನಾವು ಗವಿಗೆ ಹತ್ಬೋದು. ಯಾರೇ ಬಂದು ಗವಿಗೆ ಬಂದರೆ ಈ ಮಠಕ್ಕೆ, ಈ ಗವಿಗೆ ಬರ್ಬೇಕು. ಗವಿಗೆ ಬಂದರೆ ಮನಸ್ಸಿಗೆ ಮನಃಶಾಂತಿ, ನಿಮಗೆಲ್ಲ ಪಾಪ ಕರ್ಮಗಳು ಓಡಿ ಓಡಿ ಹೋಗ್ತದೆ. ಇದೇ ನೋಡಿ ಒಂದು ಅಪ್ಪಿಕೊಂಡಿದ್ರು ನೋಡಿ ಬಂಡೆ ಹೆಂಗಿದೆ. ಈ ಬಂಡೆ ನೋಡಿದ್ರೆ ಭಾಳ ಚೆಂದ ಆಗಿದೆ. ಮಧ್ಯಾಕಾರದಲ್ಲಿ ಗವಿ ಇದೆ, ಸುತ್ತ ಬಂಡೆ ನೋಡಿ. ಇವೆಲ್ಲ ಒಂದು ಜಗತ್ತಲ್ಲಿ ಒಂದು ಲಿಂಗ ರೂಪವಾಗಿದೆ. ಲಿಂಗ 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 ಅಂದರೆ ಗೋಲಾಕಾರವಾಗಿರೋದು. ಇದು ಗೋಲಾಕಾರವಾಗಿ ಈ ಪ್ರಕೃತಿಯಲ್ಲಿ ಸೌಂದರ್ಯದಲ್ಲಿ ಕೂಡಿಕೊಂಡಿರ್ತದೆ ಹಸಿರು ಮಾರ್ಗವಾಗಿ. ನೋಡಿ ಅದೇ ಮಠ ನೋಡಿ, ಎಷ್ಟು ಎಷ್ಟು ಕಾಣ್ ನೋಡಿ ಅದೇ ಮಠ. ಇಲ್ಲಿಂದ ನಮ್ಮ ಲೆಕ್ಕ ಒಂದು ಒಂದು ಗುರಿಟು ಅವರು ಒಂದು ಒಂದು ಗುರ್ತು ಮಾಡಿ ಒಂದು ಕೋಲು ಬೀಸ ಹಾಕಿರ್ಬೇಕು ಅಲ್ಲಿಗೆ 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 ಆ ಮಕ್ಕಳೇ ಭಕ್ತರುಗಳು ಅದನ್ನು ಕಲ್ಲು ಮಠ ಕಟ್ಸ್ಕೊಡ್ತಿದ್ರು. ಈಗ ಈಗ ಸ್ವಲ್ಪ ಜೀರ್ಣೋದ್ಧಾರ ಆಗಿದೆ, ದಾಸರು ನಡೀತದೆ ನೋಡಿ, ಭಾಳ ಚೆನ್ನಾಗಿದೆ. ಹಿಂಗೆ ದಾರಿ, ಇದೇ ಬರುವ ದಾರಿ ನೋಡಿ, ಎಷ್ಟು ಕೆಳಗಿನ ಮೇಲೆ ಹತ್ಬೇಕು. ಹತ್ತವರಿಗೆ ಬಿ ಪಿ, ಶುಗರು, ಇನ್ನೂ ಈ ಥರ ಕಾಯಿಲೆ ಇದ್ರೂ ಒಂಟಾಯ್ತದೆ. ಆಲ್ ಚೆಕಪ್ ಮಾಡ್ದಂಗೆ. ಶರಣಾರ್ಥಿ. ನೀರನ್ನು ಯಾರೇ ಬಂದರೂ ಇದು ಗುರುಗಳ ಚಿತ್ತ. ಇದು ಈ ಥರ ಹೋಮಂತ ಬಾರ್ದು ಕುಡಿಬೇಕು. ಆ ನೀರು ಕುಡಿದಷ್ಟು ತನು ಶುದ್ಧವಾಗ್ತದೆ, ಮನ ಶುದ್ಧವಾಗ್ತದೆ. ಎಲ್ಲ ನೋಡಿ, ಇವೆಲ್ಲ ಬಂಡಿ ನೀರು ನೀರೊಂದು ಗುರುಗಳು ಬಂದ ನೀ ಆಗ ಕಾಲಿಟ್ಟವ್ರಲ್ಲ, ಅದೊಂದು ಪಾವನ ಆಗಿದೆ. ಇದು ಬೇಕಾದ್ರೆ ಮನೆ ತಗೊಂಡು ಬಳಸ್ಕೊಂಡ್ರೆ ಭಾಳ ಒಳ್ಳೆಯದು. ಕೆಂಪು ಗುರುಗಳು ಮೆಟೀರಿಯಲ್ ತಗೊಂಡು ಇಲ್ಲಿ ಲಿಂಗ ಪೂಜೆ ಮಾಡ್ಬೋದು, ಅಭಿಷೇಕ ಮಾಡ್ಕೋಬೋದು, ಬಹಳ ಒಳ್ಳೆಯದು. ಅದರಿಂದ ನಿಮಗೆಲ್ಲ ಭಕ್ತರು ತಿಳಿಸಿದ್ದೀರಿ. ನಮ್ಮ ಭಾವನೆ ಇರುವ ಹಿಂಗೆ ಹಿಂಗೆ ನಮಗೆ ಇದೆ ನೋಡಿ, ಎಷ್ಟು ಎತ್ತರ ಎತ್ತರ ಹಿಂಗೆ ಬೆಳೆದಿದೆ.
ಎತ್ ಹೆಂಗೆ ನೋಡಿ, ಎತ್ತರ ಎತ್ತರವಾಗಿ ಅವತ್ತು ಶರಣರು ಹೆಂಗೆ ಬಂದವ್ರೆ, ನಾವು ಒಂದು ಮೈಲ್ ನಡ್ಕೊ ಬರಲ್ಲ. ಅವತ್ತು ಕಲ್ಯಾಣಪೇಟೆಯಿಂದ ಕ್ರಾಂತಿ ಆದಾಗ ಎಲ್ಲ ದಕ್ಷಿಣ ಭಾಗಕ್ಕೆ ಈ ಕಡೆ ಬಂದು ನೆಲೆಸಿ ಎಲ್ಲರಿಗೂ ಭಕ್ತರಿಗೆ ಪರಿವರ್ತನೆ ಮಾಡಿದ ಮಹಾಗುರು ಅಂದರೆ ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರರು. ಹೇಳಿಲ್ವ, ಬೆಟ್ಟದ ಮೇಲೊಂದು ಗವಿ ಮಾಡಿ ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರರು, ಬೆಟ್ಟದ ಮೇಲೊಂದು ಸ್ವಾತಂತ್ರ್ಯ ಅನುಷ್ಠಾನ ಮಾಡೋ ಸ್ಥಳ ಇದು. ಎಲ್ಲ ಬನ್ನಿ ಭಕ್ತರೇ, ಮಂಡ್ಯ ಜಿಲ್ಲೆಯ ಅಲ್ಲಿ ಎಲ್ಲ ಸಮಾಜ ಬನ್ನಿ, ಲಿಂಗ ಸಮಾಜದವರೇ ಬಂದು ಇಡೀ ಕರ್ನಾಟಕ ಎಲ್ಲರೂ ಬನ್ನಿ ಈ ಬ ಈ ಮ ಈ ಮಠಕ್ಕೆ. ದಾಸೋಹ ಮಠ ಅದು ಈ ಮಠಕ್ಕೆ ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರ ಚನ್ನವೀರ ಮಹಾಸ್ವಾಮೀಜಿಗಳು ಅವರೇ ನೀವು ಅಧಿಪತಿಯಾಗಿದ್ದಾರೆ. ಅವರು ಭಾಳ ಒಳ್ಳೆಯ ಸ್ವಾಮೀಜಿಯವರು. ಬಂದವರಿಗೆ ಶರಣು ಬನ್ನಿ ಶರಣಾರ್ಥಿರ್ತಾರೆ. ಗದಿಗೆ ಪೂಜೆ ಮಾಡ್ಬೋದು. ಅವರು ವಿಶ್ರಾಂತಿಗೆ ಎಲ್ಲ ರೂಮ್ ವ್ಯವಸ್ಥೆ ಚೆನ್ನಾಗಿದೆ, ಪ್ರಸಾದ ಪ್ರಸಾದ ವ್ಯವಸ್ಥೆ ಚೆನ್ನಾಗಿದೆ. ಬನ್ನಿ ಬನ್ನಿ ಬಂದು ತಂಗ ತಂದು ತಂಗಿ ಹೋಗಿ ನಿಮಗೆಲ್ಲ ಮನಸ್ಸಾಂತವಾಗ್ತೀವಿ. ನಾವೆಲ್ಲ ಹೇಳಿ ಭಕ್ತರಿಗೆ ನಾವು ಭಕ್ತಿಯಿಂದ ಶರಣಾರ್ಥಿಗಳು. ಎಷ್ಟು ಹಂತಗಳು ಹಂತಗಳು ಹಾಂ ಹಂತಗಳು ಇತ್ತೀಚೆಗೆ ಎಲ್ಲ ಭಕ್ತಿ ಬದಿಗೆ ಮಾಡಲಿ ಅಂತ ಇಲ್ಲಿ ಭಕ್ತರು ಬಂದು ಒಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆಗಲ್ಲಿ ಗವಿಲಿ ಧ್ಯಾನ ಮಾಡ್ಬೋದು. ಧ್ಯಾನ ಮಾಡಿದ್ರಪ್ಪ ಧ್ಯಾನ ಮಾಡಿದ್ರೆ ಮನಸ್ಸಿಗೆ ಶಾಂತಿ ಎಲ್ಲ ಸಿಗ್ತದೆ. ನೋಡಿ ಎಷ್ಟು ಹಂತ ಮಾಡಿದ್ದಾರೆ, ಇದೆ ಅಂತ. ಅಲ್ಲಿ ಕೆಳಗೆ ಮಠ ಇದೆ, ಮಠ ಸ್ವಲ್ಪ ದೂರ ಆಗ್ತದೆ. ಒಂದು ಇಪ್ಪತ್ತು ಒಂದು ಕಾಲು ಗಂಟೆವಾಗಿ ನಾವು ಗವಿಗೆ ಹತ್ಬೋದು. ಯಾರೇ ಬಂದು ಗವಿಗೆ ಬಂದರೆ ಈ ಮಠಕ್ಕೆ ಈ ಗವಿಗೆ ಬರ್ಬೇಕು. ಗವಿಗೆ ಬಂದರೆ ಮನಸ್ಸಿಗೆ ಮನಃಶಾಂತಿ, ನಿಮಗೆಲ್ಲ ಪಾಪ ಕರ್ಮಗಳು ಓಡಿ ಓಡಿ ಹೋಗ್ತದೆ. ಇದೇ ನೋಡಿ ಒಂದು ಅಪ್ಪಿಕೊಂಡಿದ್ರು ನೋಡಿ ಬಂಡೆ ಹೆಂಗಿದೆ. ಈ ಬಂಡೆ ನೋಡಿದ್ರೆ ಭಾಳ ಚೆಂದ ಆಗಿದೆ. ಮಧ್ಯಾಕಾರದಲ್ಲಿ ಗವಿ ಇದೆ, ಸುತ್ತ ಬಂಡೆ ನೋಡಿ. ಇವೆಲ್ಲ ಒಂದು ಜಗತ್ತಲ್ಲಿ ಒಂದು ಲಿಂಗ ರೂಪವಾಗಿದೆ. ಲಿಂಗ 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 ಅಂದರೆ ಗೋಲಾಕಾರವಾಗಿರೋದು. ಇದು ಗೋಲಾಕಾರವಾಗಿ ಈ ಪ್ರಕೃತಿಯಲ್ಲಿ ಸೌಂದರ್ಯದಲ್ಲಿ ಕೂಡಿಕೊಂಡಿರ್ತದೆ ಹಸಿರು ಮಾರ್ಗವಾಗಿ. ನೋಡಿ ಅದೇ ಮಠ ನೋಡಿ ಎಷ್ಟು ಎಷ್ಟು ಕಾಣ್ ನೋಡಿ ಅದೇ ಮಠ. ಇಲ್ಲಿಂದ ನಮ್ಮ ಲೆಕ್ಕ ಒಂದು ಒಂದು ಗುರಿಟು ಅವರು ಒಂದು ಒಂದು ಗುರ್ತು ಮಾಡಿ ಒಂದು ಕೋಲು ಬೀಸಿ ಹಾಕಿರ್ಬೇಕು ಅಲ್ಲಿಗೆ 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 ಆ ಮಕ್ಕಳೇ ಭಕ್ತರುಗಳು ಅದನ್ನು ಕಲ್ಲು ಮಠ ಕಟ್ಸ್ಕೊಟ್ಟಿದ್ರು. ಈಗ ಈಗ ಸ್ವಲ್ಪ ಜೀರ್ಣೋದ್ಧಾರ ಆಗಿದೆ, ದಾಸರು ನಡೀತದೆ ನೋಡಿ, ಭಾಳ ಚೆನ್ನಾಗಿದೆ. ಹಿಂಗೆ ದಾರಿ ಇದೇ ಬರುವ ದಾರಿ ನೋಡಿ ಎಷ್ಟು ಕೆಳಗಿನ ಮೇಲೆ ಹತ್ಬೇಕು. ಹತ್ತವರಿಗೆ ಬಿ ಪಿ ಶುಗರು ಇನ್ನೂ ಈ ಥರ ಕಾಯಿಲೆ ಇದ್ರೂ ಹೊಂಟೋಯ್ತದೆ. ಆಲ್ ಚೆಕಪ್ ಮಾಡ್ದಂಗೆ ಶರಣಾರ್ಥಿ. ನೀರನ್ನು ಯಾರೇ ಬಂದರೂ ಇದು ಗುರುಗಳ ಚಿತ್ರ. ಇದು ಈ ಥರ ಹೋಮಂತ ಬಾರ್ದು ಕುಡಿಬೇಕು. ಆ ನೀರು ಕುಡಿದಷ್ಟು ತನು ಶುದ್ಧವಾಗ್ತದೆ, ಮನ ಶುದ್ಧವಾಗ್ತದೆ. ಎಲ್ಲ ನೋಡಿ, ಇವೆಲ್ಲ ಬಂಡಿ ನೀರು ನೀವೊಂದು ಗುರುಗಳು ಬಂದ ನೀ ಆಗ ಕಾಲಿಟ್ಟವ್ರಲ್ಲ, ಅದೊಂದು ಪಾವನ ಆಗಿದೆ. ಇದು ಬೇಕಾದ್ರೆ ಮನೆ ತಗೊಂಡು ಬಳಸ್ಕೊಂಡ್ರೆ ಭಾಳ ಒಳ್ಳೆಯದು. ಕೆಮ್ಮು.